ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ welcome. ಇವತ್ತು ನಾವು ಮಾಡ್ತಾ ಇದ್ದೀವಿ ಒಂದು ಪ್ರಾಡಕ್ಟ್ ರಿವ್ಯೂ. ಮತ್ತು ಈ ಪ್ರಾಡಕ್ಟ್ನ ಲಿಂಕ್ ಕೂಡ description ಹಾಕಿರ್ತೀನಿ. ಮತ್ತೆ ನಾನು ಹೇಳಬೇಕಾಗಿದ್ದೇನಪ್ಪ ಅಂದರೆ, ಈ ಶೂಸನ್ನ ಮತ್ತೆ ಯೂಸ್ ಮಾಡೋಣ, ಯೂಸ್ ಮಾಡಿ ಹೇಗಿದೆ ಅಂತ ಅನ್ನೋದು ಇನ್ನು ನಾವು ಈ ಒಂದು ವಿಡಿಯೋದಲ್ಲಿ ರಿವ್ಯೂ ಕೊಡ್ತಾ ಇದ್ದೀವಿ. ಮತ್ತು ಎಷ್ಟು ನಾವು ಪೇಮೆಂಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಅಮೆಜಾನಿಂದ ನಾವು ತರಿಸಿ ಅನ್ನೋದು ಕೂಡ ನೋಡೋಣ. ಮತ್ತೆ ಒಂದು ಲಿಂಕು ನಮ್ಮ description ಇದ್ದೀವಿ. ಬನ್ನಿ ಹಾಗಾದರೆ ಇದನ್ನು ನಾವು ಓಪನ್ ಮಾಡಿ ಏನೇನಿದಾವೆ ಏನಿಲ್ಲ ಕೂಡ ನೋಡೋಣ. ಮತ್ತು ಚಲೋ ಅದಾವ ಚಲೋ ಇಲ್ಲ ಅಂತ ಕೂಡ ನೋಡೋಣ. ಬನ್ನಿ ಹಾಗಾದರೆ ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಟಡನ್ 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 ಟಡನ್. ನಮ್ಮ ಶೂಸ್ ಓಪನ್ ಆಗ್ತಾ ಇದೆ, ಬರ್ತಾ ಇದೆ ಒಂದು shoes. Oh my god, colour ನೋಡಿ ಹೇಗಿದೆ ಕಲರು. ಆದರೆ ಸಂಪಲ್ ಅಗದಿ ಫ್ಯಾಷನ್ ಇದೆ, ಆದರೆ ವಜ್ಜೆ ಭಾಳ ಐತಿ. ಓಕೆ, ವಜ್ಜೆ ಅಂತೂ ಐತಿ ಶೂಸ್ ಇದು. ಓಕೆ, ಹೇಗಿದೆ ನೋಡಿ, ಒಳಗೆ ಏನೋ ಹಾಕ್ಯಾರ. ಓಕೆ, ಇದನ್ನು ನಾವು ಹಾಕೊಳ್ಳೋಣ, ಈಜಿ ಹಾಕೋಣ ಬರುತ್ತಿಲ್ಲ ಕೂಡ ನೋಡೋಣ ಬನ್ನಿ. ಓಕೆ, ಇದಾದ್ಮೇಲೆ ಇನ್ನೊಂದು ಇಲ್ಲಿದೆ, ಇದನ್ನು ಕೂಡ ಸೇಮ್ ಸೇಮ್ ಇದೆ, ಇದನ್ನು ಕೂಡ ಸೇಮ್ ಇದೆ. ಮತ್ತೆ ಏನಿದೆ ಇದರಲ್ಲಿ ಏನಿಲ್ಲ. ಇದರ ಒಂದು ಪ್ರೈಸ್ ಕೂಡ ನಾವು ನೋಡಬೇಕು. ನಮ್ಮ ಒಂದು ಮೊಬೈಲ್ದಲ್ಲಿ ಹೋಗೋಣ, ಮೊಬೈಲ್ ಏನೇನು ಪ್ರೈಸ್ ಇದೆ ಅನ್ನೋ ಕೂಡ ನೋಡೋಣ ಬನ್ನಿ. ನಮ್ಮ ಮೊಬೈಲಲ್ಲಿ ನೋಡೋಣ. ನಮ್ಮ ಮೊಬೈಲಲ್ಲಿ ಹೋಗಿ ಪ್ರೈಸ್ ಎಷ್ಟು ನಾವು ಹಣ ಪೇ ಮಾಡಿ ಇದನ್ನು ನಾವು ತರಿಸಿನ ಅಂತ ಕೂಡ ನೋಡೋಣ. ಓಕೆ, ಬನ್ನಿ ಹಾಗಾದರೆ ನಿಮಗೆ ಇಲ್ಲಿ ಸ್ಕ್ರೀನ್ ಬರ್ತಾ ಇದೆ ನೋಡಿ. ಕೆಳಗಡೆ ಹೋದರೆ ಫೋಟೋ ಇದೆ ನೋಡಿ, ಸೇಮ್ ಟು ಸೇಮ್ ಇದೆ ಫೋಟೋ. ಓಕೆ, ನಾವು ತರಿಸಿದಲ್ಲ ಅದೇ ಒಂದು ಫೋಟೋ ತರಿಸಿದ್ದೀವಿ. 994 ರೂಪಾಯಿ ಇದು ಪ್ರೈಸ್. ಓಕೆ, ಈ ಒಂದು ಶೂಸಿನ ಪ್ರೈಸ್ 994 ಅಂದರೆ ಹೆಚ್ಚು ಕಮ್ಮಿ ಆಗತ್ತೆ. 7 ಇದೆ, 6 ಇದೆ, ಸೈಜ್ ಕೂಡ ಇರುತ್ತೆ, ಹುಡ್ಕಾಡ್ಬೇಕು, ಸೈಜ್ ಕೂಡ ಇರುತ್ತೆ. ನಾನು ಲಿಂಕ್ description link ಹಾಕಿ ನೋಡಿ, ಎಲ್ಲ ಸೈಜ್ ಇದ್ದಿದ್ದು. ಓಕೆ, ಮತ್ತೆ ಕೆಳಗಡೆ ಹೋದರೆ ಇಲ್ಲಿ 10 days return exchange ಇದೆ, ಫ್ರೀ ಡೆಲಿವರಿ ಇದೆ. ಓಕೆ, ನೋಡಿ ಈ ಥರ ಇದೆ ನೋಡಿ. ಓಕೆ, ಈ ಥರ ಮತ್ತೆ ಬೇರೆ ಬೇರೆ ಸ್ಟೈಲಿಂದ ಹಾಕೊಂಡು ಕೊಂದಾರ ಅಗದಿ ಮಸ್ತಾಗ ಇರಲಿ. ಮಾತ್ರ ಶೂಸ್ ಮಾತ್ರ ಅಗದಿ ಮಸ್ತಾಗಿದೆ. ಓಕೆ, ಶೂಸ್ ಮಾತ್ರ ಅಗದಿ ಮಸ್ತಾಗಿದೆ. ಬನ್ನಿ ಹಾಗಾದರೆ ನಾವು ನಮ್ಮ ಒಂದು ಕಾಲಿಗೆ ಹಾಕೊಂಡು ನೋಡೋಣ ಹೇಗಿದೆ ನಮ್ಮ ಶೂಸ್. ಬನ್ನಿ ಹಾಗಾದರೆ. ಇದು ಅಲ್ಲ, ಇಲ್ಲೇ ನೋಡಿ. ತುಳಿದ್ರೆ ಏನೂ ಆಗಲ್ಲ, ತುಳಿದ್ರೆ ಏನಾಗಲ್ಲ. ಒಳಗೆ ಏನಾಯ್ತು ಇದನ್ನು ನಾವು ತೆಗಿಯೋಣ. ಓಕೆ, ಶಾಬಕ್. ಓಕೆ, ಒಂದೇ ಕಾಲಿಂದ ಹಾಕೊಳಕ್ಕೆ ಬರ್ತಾನೆ ನೋಡೋಣ. ಈ ಥರ ಒಳಗೆ ಹಾಕಬೇಕು, ಒಂದೇ ಕಾಲಿಂದ ಹಾಕೋಣ ಬರತ್ತಾನ, ಬರತ್ ಬರತ್ ಬರತ್. ಸ್ವಲ್ಪ ಯಾಕೋ ಒದ್ದಾಡಕೋತೀನಿ, ರೂಢಿ ಆಗಬೇಕದು. ಓಕೆ, ಒಂದೇ ಕಾಲಿಂದ ಹಾಕೊಂಡಿನಿ, ಇದು ಬರುತ್ತೋ ಇಲ್ಲೋ ನೋಡೋಣ ಒಂದೇ ಕಾಲಿಂದ. ಓಕೆ, ಬನ್ನಿ. ಶೂಸ್ ಅಂತೂ ಕಂಫರ್ಟೇಬಲ್ ಅದಾವು. ಇದನ್ನು ಕೂಡ ಒಂದೇ ಕಾಲಿಂದ ನನಗೆ ಹಾಕೋಣ ಬರುತ್ತೋ ಇಲ್ಲಂತ ನಾನು ನೋಡ್ತಾ ಇದ್ದೀನಿ. ಈ ಥರ ಕೈ ಇಟ್ಟು. ಓಕೆ, ಬರ್ತಾ ಇಲ್ಲ. ಒಂದೇ ಕೈಯಿಂದ ಹಾಕೊಳಕ್ಕೆ ಕೈ ಬೇಕೇ ಬೇಕು ಅನ್ಸತ್ತೆ.
ಓಕೆ, ನೋಡಿ ಹೇಗಿದೆ ನಮ್ಮ ಶೂಸ್. ಓಕೆ, ನೋಡಿ ಅಗದಿ ಮಸ್ತ್ ಅನಿಸ್ತಾ ಇದೆ ನೋಡಿ. ನಡೆಯೋದು ನೋಡಿ, ಅಗದಿ ಮಸ್ತಾಗಿ ನಡೆಯೋದು, ಅಗದಿ ಮಸ್ತಾಗಿ. ಓಕೆ ಓಕೆ, ಕಂಫರ್ಟೇಬಲ್ ಇದೆ. ಎಷ್ಟು ಅಲಗಾಡವಲ್ದು, ಫಿಟ್ ಐತಿ, ಪೂರ ಪೂರ ಫಿಟ್ ಐತಿ, ಅಲಗಾಡವಲ್ದು ನೋಡಿ, ಶೂಸ್ ಆಗಿದೆ. ಓಕೆ, ಇಲ್ಲಿ ನೋಡೋಣ ಮತ್ತು ಇಲ್ಲಿ ನೋಡಿ. ಓಕೆ, ಕಂಫರ್ಟೇಬಲ್ ಇದೆ ಶೂಸು. ಓಕೆ ಓಕೆ, ಎಷ್ಟು ಜಿಗಿದ್ರೂ ಅಗದಿ ಮಸ್ತ್ ಅನ್ಸಾಕುತ್ತದೆ. Wow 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 wow. Okay, ಟಡಕ್ ಟಡಕ್. Okay, comfortable ಇದೆ.
ಓಕೆ, ಹೇಗಿದೆ ನಮ್ಮ ಶೂಸು ನೋಡಿ. ಅಗದಿ ಮಸ್ತ್ ಆದ ಶೂಸು. ಪುಡ್ದಾಕೂತಾವ, ಬಾಲ್ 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 ಹೋಗದಂಗೆ ಹೋಗಿದೀವಿ, ಅಗದಿ ಪುಡ್ದಾಕೂತಾವ, ಅಗದಿ ಮಸ್ತ್ ಇದೆ. ಬನ್ನಿ ಸಿಗ್ತೀನಿ ಬೇಡದ್ರೆ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕು ಲೈಕ್, ಶೇರ್, ಕಮೆಂಟ್. ಬನ್ನಿ ಸಿಗ್ತೀನಿ ಬೇಡ. ಬಾಯ್ ಬಾಯ್.